ನಿರೂಪಕಿ anupama gowda arrest ಆಗಿದ್ದಾರೆ. ತಲೆಗೆ ಹುಳ ಬಿಟ್ಕೊಂಡ ಅಭಿಮಾನಿಗಳು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ anupama gowda arrest ಎಂಬ ಫೋಟೋ. ಮುಂದಿನ ವಿಚಾರ ತಿಳಿದುಕೊಂಡು ತಲೆ ಕೆಡಿಸಿಕೊಂಡಿದ್ದಾರೆ ಅಭಿಮಾನಿಗಳು. ಹಾಗಾದ್ರೆ ಏನಿದು ಅಸಲಿ ಸಂಗತಿ? ಕನ್ನಡ ಕಿರುತೆರೆ ನಟಿ, ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಜನಪ್ರಿಯ ನಿರೂಪಕಿ anupama gowda arrest ಆಗಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ವೈರಲ್ ಆಗ್ತಿದೆ. ಅನುಪಮಾ ನಿರೂಪಣೆ ಮಾಡ್ತಿರುವ ಫೋಟೋ ಮೇಲೆ ಅರೆಸ್ಟ್ ಎಂದು ಬರೆದು ಹರಿಬಿಡಲಾಗಿದೆ. ಇದನ್ನು ನೋಡಿದ ಅಭಿಮಾನಿಗಳು, ಆಪ್ತರು ಸಿಕ್ಕಾಪಟ್ಟೆ ಗಾಬರಿಯಾಗಿದ್ದಾರೆ. ಅರೆಸ್ಟ್ ಆಗುವಂತಹ ಕೆಲಸವನ್ನ ಅನುಪಮಾ ಏನ್ ಮಾಡಿದ್ರು, ಅನುಪಮಾ ಯಾಕೆ ಅರೆಸ್ಟ್ ಆಗಿರೋದು ಎಂಬ ಕುತೂಹಲ ಹೆಚ್ಚಾಗಿದೆ. ಹೀಗಾಗಿ ಸ್ವತಃ ಅಭಿಮಾನಿಗಳೇ ಸತ್ಯ ತಿಳಿದುಕೊಳ್ಳೋಕೆ ವೈರಲ್ ಫೋಟೋ ಹಿಂದೆ ಬಿದ್ದಿದ್ದಾರೆ. ಆಗ ಫ್ಯಾನ್ಸ್ ಪೇಜ್ ನಲ್ಲಿ ಪೋಸ್ಟ್ ಆಗಿರುವ ಅಸಲಿ ಫೋಟೋ ಸಿಕ್ಕಿದೆ. ಹೌದು, anupama gowda arrest ಆಗಿದ್ದಾರೆ. ಆದ್ರೆ ಯಾವುದೇ ಕ್ರೈಮ್ ಮಾಡಿಲ್ಲ. ಫೇಮಸ್ ಆಕ್ಟರ್ ಮತ್ತು ಆಂಕರ್ ಆಗಿರುವ anupama gowda arrest ಆಗಿದ್ದಾರೆ. ಕಾರಣ, ಕೋಟಿಗಟ್ಟಲೆ ಹುಡುಗರ ಹೃದಯವನ್ನ ಕದ್ದಿದ್ದಾರೆ. ಅವರ ಧ್ವನಿ ಮತ್ತು ನಗುವಿಗೆ ಜನರು ಫುಲ್ ಫಿದಾ ಆಗಿದ್ದಾರೆ ಎಂದು ಫ್ಯಾನ್ಸ್ ಪೇಜ್ ನಲ್ಲಿ ಬರ್ಕೊಳ್ಳಲಾಗಿದೆ. ಇದನ್ನ ಓದಿದ ಮೇಲೆ ಎಲ್ಲರೂ ಸ್ವಲ್ಪ ಸಮಾಧಾನವಾಗಿದ್ದಾರೆ. ಅರೆಸ್ಟ್ ಮಾಡಿರುವ ಕಾರಣ ತಿಳಿದು ಕೂಲಾಗಿದ್ದಾರೆ. ಆರಂಭದಲ್ಲಿ ಹಲವು ಫೋಟೋ ನೋಡಿ ನಟಿಗೆ ಕಾಲ್ ಮಾಡಿದ್ರಂತೆ. ಈ ವಿಚಾರವನ್ನ ಸಖತ್ ಕೂಲಾಗಿ ಹೇಳಬಹುದಿತ್ತು. ತಮಾಷೆ ಮಾಡೋಕೆ ಒಂದು ಕಾರಣ ಬೇಡವಾ? ಎಷ್ಟೋ ಜನರು ಇದನ್ನ ಬ್ರೇಕಿಂಗ್ ನ್ಯೂಸ್ ಮಾಡಿಕೊಂಡಿರ್ತಾರೆ. ಇದನ್ನ anupama gowda ಅವರಿಗೆ ಗೊತ್ತಿದ್ಯಾ ಹೀಗಂತ ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.